కాబట్టి ఇప్పుడు కర్ణాటక ఎంపీ, మరో ఎంపీ ప్రభా మేడం గారిని మాట్లాడవలసిన విజ్ఞప్తి చేస్తున్నాం. మీ శాతం మీకు వచ్చినప్పుడు మీరు గట్టిగా చప్పట్లు కొట్టాలి. మహిళలు మాట్లాడేటప్పుడు మహిళలు గట్టిగా. Thank you
ಎಲ್ರಿಗೂ ನಮಸ್ಕಾರ. ಎಷ್ಟು how many ಎಷ್ಟು ಜನ ಕನ್ನಡ ಬರುತ್ತೆ ಇಲ್ಲಿ? ಕನ್ನಡ ಅರ್ಥ ಆಗತ್ರ? ಕನ್ನಡ ಕನ್ನಡದಲ್ಲಿ ಮಾತಾಡ್ತೀನಿ. ಇದು ಒಂದು ಒಳ್ಳೆ ಸ್ಟೆಪ್ ತಗೊಂಡಿದ್ದಾರೆ ರೇವಂತ್ ರೆಡ್ಡಿ ಅವರು. ನಿಮ್ಮ ತೆಲಂಗಾಣದಲ್ಲಿ ಜಾತಿ ಗಣತಿ ಮಾಡಿದ್ದೀರಾ, ಒಂದು ಒಳ್ಳೆ ವರದಿ, ನಲವತ್ತೆರಡು ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡಬೇಕು ಅಂತ. ಅದನ್ನ ನಾವೆಲ್ಲರೂ ಕರ್ನಾಟಕ ಜೊತೆಗೆ ಬೇರೆ ಎಲ್ಲ ರಾಜ್ಯದ ಎಂಪಿಗಳು, ಎಂ ಎಲ್ ಎಗಳು, ಚೀಫ್ ಮಿನಿಸ್ಟರ್ಸ್ ಕೂಡ ಅದನ್ನ ಸಪೋರ್ಟ್ ಮಾಡ್ತೀವಿ. ನಮ್ಮ ಸಪೋರ್ಟ್ ತೋರಿಸ್ಲಿಕ್ಕೋಸ್ಕರ ಇವತ್ತು ನಿಮ್ ಜೊತೆಗೆ ಬಂದ್ ನಿಂತಿದೀವಿ. ಮೊದಲನೆಯದಾಗಿ ನಿಮಗೆಲ್ಲರಿಗೂ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ತೆಲಂಗಾಣ ಸಿಎಂ ಅವರು ರೇವಂತ್ ರೆಡ್ಡಿ ಅವರು ಒಂದು ಒಳ್ಳೆ ನಿರ್ಧಾರ ತಗೊಂಡು ಕೇವಲ ನೂರು ದಿನಗಳಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ ಜೊತೆಗೂಡಿಸಿಕೊಂಡು ಜಾತಿ ಗಣತಿ ಮಾಡಿದ್ದಾರೆ. ಅದರ ಮೂಲಕ ಇವತ್ತು ನಲವತ್ತೆರಡು ಪರ್ಸೆಂಟ್ಗೆ ರಿಸರ್ವೇಶನ್ ಇನ್ಕ್ರೀಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಹೋರಾಟದಲ್ಲಿ ನಾವು ಕರ್ನಾಟಕದ ಎಂಪಿಗಳು ಕೂಡ ನಿಮ್ಮ ಜೊತೆಗೆ ಇದ್ದೀವಿ ಅಂತ ಒಂದು ಸಂದೇಶ ಕೊಡ್ಲಿಕ್ಕೋಸ್ಕರ ಇವತ್ತು ನಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಸುಮಾರು ಎರಡ್ ಸಾವಿರ ಎಸ್ ಸಿ ಕಮ್ಯುನಿಟಿಯವರ ಎಂ ಎಲ್ ಎಗಳು, ಎಂಪಿಗಳು, ಸ್ಟೇಟ್ ಲೀಡರ್ಸ್, ಯೂತ್ ಕಾಂಗ್ರೆಸ್ನವರು ಎಲ್ಲರೂ ಸೇರಿದ್ದೀರಾ. ನಿಮ್ಮ ಹೋರಾಟಕ್ಕೆ ಒಂದು ಒಳ್ಳೆ ಅಂತ್ಯ ಸಿಗಲಿ. ರಾಷ್ಟ್ರ ಮಟ್ಟದಲ್ಲೂ ಕೂಡ ಜಾತಿ ಗಣತಿಯಾಗಿ ಒಂದು ಸರಿಯಾದ ರಿಸರ್ವೇಶನ್ ಪಾಲಿಸಿ ನಮ್ಮ ಸರ್ಕಾರಕ್ಕೆ, ಹಿಂದೆ ಮಂಡಲ್ ಕಮಿಷನ್ ಇರ್ಬೋದು ಹಾಗೂ ಯುಪಿಎ ಸರ್ಕಾರದ ಸಮಯದಲ್ಲೂ ಕೂಡ ರಿಸರ್ವೇಶನ್ ಜಾರಿ ತಂದಿದ್ದಾರೆ. ಸುಪ್ರೀಂ ಕೋರ್ಟ್ನ ಏನ್ ನಿದರ್ಶನ ಇದೆ ಐವತ್ತು ಪರ್ಸೆಂಟ್, ಅದನ್ನ ಮೀರಿ ಇವತ್ತಿನ ದಿನ ಬ್ಯಾಕ್ವರ್ಡ್ ಕಾಸ್ಟ್ ಅವರಿಗೆ ರಿಸರ್ವೇಶನ್ ದಕ್ಕಲಿ ಅಂತ ಹೇಳಿ ನಿಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
thank you madam.